ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಆರನೇ ತರಗತಿಯ ಗಣಿತ ಭಾಗ ಎರಡು, ಅಧ್ಯಾಯ ಹನ್ನೆರಡು, ಅನುಪಾತ ಮತ್ತು ಸಮಾನುಪಾತ, ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಎಲ್ಲ ಲೆಕ್ಕಗಳಿಗೆ ಪರಿಹಾರಗಳನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಮುಖ್ಯ ಪ್ರಶ್ನೆ ಒಂದು, ಮುಂದಿನವುಗಳು ಸಮಾನುಪಾತದಲ್ಲಿವೆಯೇ ನಿರ್ಧರಿಸಿ. ಎ ಹದಿನೈದು ನಲವತ್ತೈದು ನಲವತ್ತು ನೂರ ಇಪ್ಪತ್ತು, ಹದಿನೈದು ಬೈ ನಲವತ್ತೈದು, ನಲವತ್ತು ಬೈ ನೂರ ಇಪ್ಪತ್ತು, ಹದಿನೈದು ಒಂದಲೇ ಹದಿನೈದು ಮೂರಲೇ ನಲವತ್ತೊಂದಲೇ ನಲವತ್ತ ಮೂರಲೇ ನೂರ ಇಪ್ಪತ್ತು, ಒಂದು ಬೈ ಮೂರು ಮತ್ತು ಒಂದು ಬೈ ಮೂರು ಇವೆರಡು ಸಮಾನ ಸಮಾನವಾಗಿವೆ, ಆದ್ದರಿಂದ ಇವು ಸಮಾನುಪಾತದಲ್ಲಿವೆ. ಇನ್ನು ಬಿ ಮೂವತ್ತ್ಮೂರು ನೂ ನೂರ ಇಪ್ಪತ್ತೊಂದು ಒಂಬತ್ತು ತೊಂಬತ್ತಾರು, ಮೂವತ್ತ್ಮೂರು ಬೈ ನೂರ ಇಪ್ಪತ್ತೊಂದು ಒಂಬತ್ತು ಬೈ ತೊಂಬತ್ತಾರು, ಹನ್ನೊಂದು ಮೂರಲೇ ಮೂವತ್ತ್ಮೂರು, ಹನ್ನೊಂದು ಹನ್ನೊಂದಲೇ ನೂರ ಇಪ್ಪತ್ತೊಂದು, ಮೂರು ಮೂರಲೇ ಒಂಬತ್ತು, ಮೂರು ಮೂರಲೇ ಒಂಬತ್ತು, ಮೂರು ಎರಡಲೇ ಆರು. ಆದ್ದರಿಂದ ಮೂರು ಬೈ ಹನ್ನೊಂದು, ಮೂರು ಬೈ ಎರಡು ಇವೆರಡು ಸಮಾನವಾಗಿಲ್ಲ, ಆದ್ದರಿಂದ ಇವು ಸಮಾನುಪಾತದಲ್ಲಿ ಇಲ್ಲ. ಇನ್ನು ಸಿ ಇಪ್ಪತ್ತ್ನಾಲ್ಕು ಇಪ್ಪತ್ತೆಂಟು ಮೂವತ್ತಾರು ನಲವತ್ತೆಂಟು, ಇಪ್ಪತ್ತ್ನಾಲ್ಕು ಬೈ ಇಪ್ಪತ್ತೆಂಟು, ಮೂವತ್ತಾರು ಬೈ ನಲವತ್ತೆಂಟು, ಮೂರು ಏಳು ಇಪ್ಪತ್ತೆಂಟು, ಮೂರು ಆರಲೇ ಇಪ್ಪತ್ತ್ನಾಲ್ಕು, ನಾಲ್ಕೊಂಬತ್ತಲೇ ಮೂವತ್ತಾರು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಆರು ಬೈ ಒಂಬತ್ತು, ಒಂಬತ್ತು ಬೈ ಹನ್ನೆರಡು ಇವೆರಡು ಸಮಾನುಪಾತದಲ್ಲಿ ಇಲ್ಲ, ಆದ್ದರಿಂದ ಇವು ಸಮಾನುಪಾತದಲ್ಲಿ ಇಲ್ಲ. ಮೂವತ್ತೆರಡು ಬೈ ನಲವತ್ತೆಂಟು, ಎಪ್ಪತ್ತು ಬೈ ನೂರ ಇಪ್ಪತ್ತು, ಹದಿನೆಂಟು ಹದಿನಾರು ಎರಡಲೇ ಮೂವತ್ತೆರಡು, ಹದಿನಾರು ಮೂರಲೇ ನಲವತ್ತೆಂಟು, ಎಪ್ಪತ್ತು ಒಂದಲೇ ಎಪ್ಪತ್ತು, ಎಪ್ಪತ್ತ್ಮೂರಲೇ ಎರಡು ನೂರ ಹತ್ತು, two by three one by three ಇವೆರಡು ಸಮಾನವಾಗಿಲ್ಲ, ಆದ್ದರಿಂದ ಇವು ಸಮಾನುಪಾತದಲ್ಲಿ ಇಲ್ಲ. ಇನ್ನು ಈ ನಾಲ್ಕು ಆರು ಎಂಟು ಹನ್ನೆರಡು, ನಾಲ್ಕು ಬೈ ಆರು, ಎಂಟು ಬೈ ಹನ್ನೆರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ನಾಲ್ಕು ಎರಡಲೇ ಎಂಟು, ನಾಲ್ಕು ಮೂರಲೇ ಹನ್ನೆರಡು, ಎರಡು ಬೈ ಮೂರು, ಎರಡು ಬೈ ಮೂರು ಇವೆರಡು ಸಮಾನವಾಗಿದ್ದ ಸಮಾನ ಇವೆ, ಆದ್ದರಿಂದ ಇವು ಸಮಾನುಪಾತದಲ್ಲಿ ಇವೆ. ಎಫ್ ಮೂವತ್ತ್ಮೂರು ನಲವತ್ತ್ನಾಲ್ಕು ಎಪ್ಪತ್ತೈದು ಒಂದು ನೂರು, ಮೂವತ್ತ್ಮೂರು ಬೈ ನಲವತ್ತ್ನಾಲ್ಕು ಎಪ್ಪತ್ತೈದು ಬೈ ನೂರು, ಹನ್ನೊಂದು ಮೂರಲೇ ಮೂವತ್ತ್ಮೂರು, ಹನ್ನೊಂದು ನಾಲ್ಕಲೇ ನಲವತ್ತ್ನಾಲ್ಕು, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, three by four and three by four ಇವೆರಡು ಸಮಾನುಪಾತದಲ್ಲಿ ಇವೆ. ಇನ್ನು ಮುಖ್ಯ ಪ್ರಶ್ನೆ ಎರಡು, ಮುಂದೆ ನೀಡಿರುವ ಹೇಳಿಕೆಗಳಲ್ಲಿ ಸರಿ ಅಥವಾ ತಪ್ಪು ಎಂದು ತಿಳಿಸಿ. ಹದಿನಾರು ಅನುಪಾತ ಇಪ್ಪತ್ತ್ನಾಲ್ಕು ಸಮಾನುಪಾತ ಇಪ್ಪತ್ತು ಅನುಪಾತ ಮೂವತ್ತು, ಹದಿನಾರು ಬೈ ಇಪ್ಪತ್ತ್ನಾಲ್ಕು, ಇಪ್ಪತ್ತು ಬೈ ಮೂವತ್ತು, ನಾಲ್ಕು ನಾಲ್ಕಲೇ ಹದಿನಾರು, ನಾಲ್ಕು ಆರಲೇ ಇಪ್ಪತ್ತ್ನಾಲ್ಕು, ಐದು ನಾಲ್ಕಲೇ ಇಪ್ಪತ್ತು, ಸಾರಿ ಐದು ನಾಲ್ಕಲೇ ಇಪ್ಪತ್ತು, ಐದು ಆರಲೇ ಮೂವತ್ತು, ನಾಲ್ಕು ಆರಾಂಶ ಮತ್ತು ನಾಲ್ಕು ಆರಾಂಶ ಇವೆರಡು ಒಂದಕ್ಕೊಂದು ಸಮಾನವಾಗಿವೆ. ಆದ್ದರಿಂದ ಈ ಹೇಳಿಕೆ ಏನಾಗಿದೆ? ಸರಿ ಇದೆ. ಬಿ ಇಪ್ಪತ್ತೊಂದು ಅನುಪಾತ ಆರು ಸಮಾನುಪಾತ ಮೂವತ್ತೈದು ಅನುಪಾತ ಹತ್ತು, ಇಪ್ಪತ್ತೊಂದು ಬೈ ಆರು ಮೂವತ್ತೈದು ಬೈ ಹತ್ತು, ಏಳು ಮೂರಲೇ ಮೂರು ಎರಡಲೇ ಆರು, ಮೂರು ಏಳೇ ಇಪ್ಪತ್ತೊಂದು, ಐದು ಎರಡಲೇ ಹತ್ತು, ಐದು ಏಳೇ ಮೂವತ್ತೈದು, ಏಳು ಬೈ ಟು ಈಕ್ವಲ್ ಟು ಏಳು ಬೈ ಟು ಅಂದರೆ ಈ ಹೇಳಿಕೆ ಸರಿಯಾಗಿದೆ. ಇನ್ನು ಸಿ ಹನ್ನೆರಡು ಅನುಪಾತ ಹದಿನೆಂಟು ಸಮಾನುಪಾತ ಇಪ್ಪತ್ತೆಂಟು ಅನುಪಾತ ಹನ್ನೆರಡು, ಹನ್ನೆರಡು ಅನುಪಾತ ಹದಿನೆಂಟು, ಆರು ಎರಡಲೇ ಹನ್ನೆರಡು, ಆರು ಮೂರಲೇ ಹದಿನೆಂಟು, ಇಪ್ಪತ್ತೆಂಟು ಅನುಪಾತ ಹನ್ನೆರಡು, ನಾಲ್ಕು ಮೂರಲೇ ಹನ್ನೆರಡು, ನಾಲ್ಕು ಏಳೇ ಇಪ್ಪತ್ತೆಂಟು, ಎರಡು ಬೈ ಮೂರು, ಏಳು ಬೈ ಮೂರು ಇವೆರಡು ಸಮಾನವಾಗಿಲ್ಲ. ಆದ್ದರಿಂದ ಈ ಹೇಳಿಕೆ ತಪ್ಪಾಗಿದೆ. ಎಂಟು ಅನುಪಾತ ಒಂಬತ್ತು ಸಮಾನುಪಾತ ಇಪ್ಪತ್ತ್ನಾಲ್ಕು ಅನುಪಾತ ಇಪ್ಪತ್ತೇಳು ಅಲ್ಲಿ ಎಂಟು ಬೈ ಒಂಬತ್ತು, ಇಪ್ಪತ್ತ್ನಾಲ್ಕು ಬೈ ಇಪ್ಪತ್ತೇಳು, ಮೂರು ಒಂಬತ್ತಲೇ ಇಪ್ಪತ್ತೇಳು, ಮೂರು ಎಂಟಲೇ ಇಪ್ಪತ್ತ್ನಾಲ್ಕು, ಎಂಟು ಬೈ ನೈನ್, ಇಲ್ಲಿ ಏಟ್ ಬೈ ನೈನ್ ಇದೆ. ಎರಡೂ ಕಡೆ ಸಮನಾಗಿವೆ. ಆದ್ದರಿಂದ ಈ ಹೇಳಿಕೆ ಸರಿಯಾಗಿದೆ. ಇನ್ನು ಈ ಫೈವ್ ಪಾಯಿಂಟ್ ಟು ಅನುಪಾತ ತ್ರೀ ಪಾಯಿಂಟ್ ನೈನ್ ಸಮಾನುಪಾತ ಮೂರು ಅನುಪಾತ ನಾಲ್ಕು ಇದೆ. ಇಲ್ಲಿ ಹದಿಮೂರು ಮೂರಲೇ ಮೂವತ್ತೊಂಬತ್ತು, ಹದಿಮೂರು ನಾಲ್ಕಲೇ ಐವತ್ತೆರಡು, four by three three by four ಇದೆ. ಆದ್ದರಿಂದ ಇವೆರಡು ಸಮನಾಗಿಲ್ಲ, ಈ ಹೇಳಿಕೆ ತಪ್ಪಾಗಿದೆ. ಝೀರೋ ಪಾಯಿಂಟ್ ನೈನ್ ಅನುಪಾತ ಝೀರೋ ಪಾಯಿಂಟ್ ತ್ರೀ ಸಿಕ್ಸ್ ಸಮಾನುಪಾತ ಟೆನ್ ಬೈ ಟೆನ್ ಅನುಪಾತ ನಾಲ್ಕು, ಝೀರೋ ಪಾಯಿಂಟ್ ಒಂಬತ್ತು divided by zero point three six ten by four ಇದೆ. ಇದನ್ನು ಸಾಮಾನ್ಯ ರೂಪಕ್ಕೆ ತಂದಾಗ ತೊಂಬತ್ತು ಡಿವೈಡೆಡ್ ಬೈ ಮೂವತ್ತಾರು, ಒಂಬತ್ತು ಹತ್ತಲೇ ತೊಂಬತ್ತು, ಒಂಬತ್ತು ನಾಲ್ಕಲೇ ಮೂವತ್ತಾರು, ಹತ್ತು ಬೈ ನಾಲ್ಕು, ಹತ್ತು ಬೈ ನಾಲ್ಕು. ಆದ್ದರಿಂದ ಇವೆರಡು ಸಮನಾಗಿದ್ದರಿಂದ ಈ ಹೇಳಿಕೆ ಸರಿಯಾಗಿದೆ. ಮೂರನೆಯ ಮುಖ್ಯ ಪ್ರಶ್ನೆ, ಮುಂದೆ ನೀಡಿರುವ ಹೇಳಿಕೆಗಳು ಸರಿಯೇ? ಎ ನಲವತ್ತು ಜನ ಎರಡುನೂರು ಜನ ಹದಿನೈದು ರೂಪಾಯಿ ಮತ್ತು ಎಪ್ಪತ್ತ ಅನುಪಾತ ರು ಎಪ್ಪತ್ತೈದು, ನಲವತ್ತು ಡಿವೈಡೆಡ್ ಬೈ ಎರಡುನೂರು, ಹದಿನೈದು ಡಿವೈಡೆಡ್ ಬೈ ಎಪ್ಪತ್ತೈದು, ನಲವತ್ತೊಂದಲೇ ನಲವತ್ತೈದಲೇ ಹದಿನೈದು ಒಂದಲೇ ಹದಿನೈದು ಐದಲೇ ಎಪ್ಪತ್ತೈದು, one by five equal to one by five ಇವೆರಡು ಸಮಾನವಾಗಿವೆ. ಆದ್ದರಿಂದ ಈ ಹೇಳಿಕೆ ಸರಿಯಾಗಿದೆ.
ಸೆವೆನ್ ಪಾಯಿಂಟ್ ಫೈವ್ ಲೀಟರ್ ಅನುಪಾತ ಹದಿನೈದು ಲೀಟರ್ ಈಕ್ವಲ್ ಟು ಐದು ಕೆ ಜಿ ಅನುಪಾತ ಹತ್ತು ಕೆ ಜಿ ಅಂತ ಇದೆ. ಇಲ್ಲಿ ಬಿಂದುವನ್ನು ತೆಗೆದಾಗ seven seven five seven point five one za fif seven five two za fifteen, five one za five two za one by two one by two ಈ ಎರಡು ಸಮಾನದಲ್ಲಿರುವುದರಿಂದ ಸಮಾನುಪಾತದಲ್ಲಿರುವುದರಿಂದ ಈ ಹೇಳಿಕೆ ಸರಿಯಾಗಿದೆ. ಸಿ ತೊಂಬತ್ತೊಂಬತ್ತು ಕೆ ಜಿ ಅನುಪಾತ ನಲವತ್ತೈದು ಕೆ ಜಿ ರುಪೀಸ್ ನಲವತ್ತ್ನಾಲ್ಕು ರುಪೀಸ್ ಇಪ್ಪತ್ತು. ತೊಂಬತ್ತೊಂಬತ್ತು ಬೈ ನಲವತ್ತೈದು ಇದೆ. ಇಲ್ಲಿ ಒಂಬತ್ತು ಐದಲೇ ನಲವತ್ತೈದು, ಒಂಬತ್ತು ಹನ್ನೊಂದಲೇ ನಲವತ್ತೈದು, ನಾಲ್ಕು ಹನ್ನೊಂದಲೇ ನಲವತ್ತ್ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತ್ನಾಲ್ಕು. ಇಲ್ಲಿ ಎರಡು ಹನ್ನೊಂದು ಬೈ ಐದು, ಹನ್ನೊಂದು ಬೈ ಐದು ಈ ಎರಡು ಸಮಾನುಪಾತದಲ್ಲಿವೆ. ಆದ್ದರಿಂದ ಈ ಹೇಳಿಕೆ ಸರಿಯಾಗಿದೆ. ಇನ್ನು ಮೂವತ್ತೆರಡು ಮೀಟರ್ ಅನುಪಾತ ಅರವತ್ತ್ನಾಲ್ಕು ಮೀಟರ್ ಆರು ಸೆಕೆಂಡ್ ಈಕ್ವಲ್ ಟು ಹನ್ನೆರಡು ಸೆಕೆಂಡ್ ಅಂತ ಇದೆ. ಮೂವತ್ತೆರಡು ಬೈ ಅರವತ್ತ್ನಾಲ್ಕು, ಆರು ಬೈ ಹನ್ನೆರಡು, ಮೂವತ್ತೆರಡು ಒಂದಲೇ ಮೂವತ್ತೆರಡು ಎರಡಲೇ ಅರವತ್ತ್ನಾಲ್ಕು, ಆರು ಒಂದಲೇ ಆರು ಎರಡಲೇ one by two and one by two ಇವೆರಡು ಸಮಾನುಪಾತದಲ್ಲಿದ್ದುದರಿಂದ ಈ ಹೇಳಿಕೆ ಸರಿಯಾಗಿದೆ. ಈ ನಲವತ್ತೈದು ಕಿಲೋಮೀಟರ್ ಈಕ್ವಲ್ ಟು ಅರವತ್ತು ಕಿಲೋಮೀಟರ್ ಈಕ್ವಲ್ ಟು ಹನ್ನೆರಡು ಗಂಟೆ ಸಮಾನುಪಾತ ಹದಿನೈದು ಗಂಟೆ ಅಂತ ಇದೆ. ನಲವತ್ತೈದು ಬೈ ಅರವತ್ತು, ಹನ್ನೆರಡು ಬೈ ಹದಿನೈದು, ಹದಿನೈದು ಮೂರಲೇ ನಲವತ್ತೈದು, ಹದಿನೈದು ನಾಲ್ಕಲೇ ಅರವತ್ತು, ಹನ್ನೆರಡು ಮೂರು ನಾಲ್ಕಲೇ ಹನ್ನೆರಡು, ಮೂರು ಐದಲೇ ಹದಿನೈದು, three by four and four by five ಐತಿದೆ. ಆದ್ದರಿಂದ ಇದು ಸಮಾನುಪಾತದಲ್ಲಿ ಇಲ್ಲ, ಈ ಹೇಳಿಕೆ ತಪ್ಪಾಗಿದೆ. ಮುಖ್ಯ ಪ್ರಶ್ನೆ ನಾಲ್ಕು, ಮುಂದೆ ನೀಡಿರುವ ಅನುಪಾತಗಳು ಸಮಾನುಪಾತ ಆದ ಸಮಾನುಪಾತದಲ್ಲಿವೆ ನಿರ್ಧರಿಸಿ. ಸಮಾನುಪಾತದಲ್ಲಿದ್ದಲ್ಲಿ ಅವುಗಳ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೆಯಿರಿ. ಎ ಇಪ್ಪತ್ತೈದು ಸೆಂಟಿಮೀಟರ್ ಅನುಪಾತ ಒಂದು ಮೀಟರ್ ಮತ್ತು ನಲವತ್ತು ರೂಪಾಯಿ ಅನುಪಾತ ರೂಪಾಯಿ ನೂರ ಅರವತ್ತು. ಒಂದು ಮೀಟರ್ ಈಕ್ವಲ್ ಟು ಒಂದು ನೂರು ಸೆಂಟಿಮೀಟರ್ಗೆ ಸಮನಾಗಿದೆ. ಆದ್ದರಿಂದ ಇಪ್ಪತ್ತೈದು ಡಿವೈಡೆಡ್ ಬೈ ನೂರು, ನಲವತ್ತು ಡಿವೈಡೆಡ್ ಬೈ ನೂರ ಅರವತ್ತು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೇ ನೂರು, ನಲವತ್ತೊಂದಲೇ ನಲವತ್ತ ನಾಲ್ಕಲೇ ನೂರ ಅರವತ್ತು, ಎರಡು ಒನ್ ಬೈ ಫೋರ್ ಆನ್ಸರ್ ಇದ್ದರಿಂದ ಎರಡು ಸಮಾನುಪಾತದಲ್ಲಿವೆ. ಆದ್ದರಿಂದ ಈ ಹೇಳಿಕೆ ಸರಿಯಾಗಿದೆ. ಈ ಎರಡು ಅನುಪಾತಗಳು ಸಮಾನುಪಾತದಲ್ಲಿವೆ. ಮಧ್ಯಪದಗಳು ಒಂದು ಮೀಟರ್ ಮತ್ತು ರೂಪಾಯಿ ನಲವತ್ತು, ಅಂತ್ಯಪದಗಳು ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ನೂರ ಅರವತ್ತು ರೂಪಾಯಿಗಳು. ಇನ್ನು ಬಿ ಮೂವತ್ತೊಂಬತ್ತು ಲೀಟರ್ ಅನುಪಾತ ಅರವತ್ತೈದು ಲೀಟರ್ ಮತ್ತು ಆರು ಬಾಟಲ್ಗಳು ಅನುಪಾತ ಹತ್ತು ಬಾಟಲ್ಗಳು. ಮೂವತ್ತೊಂಬತ್ತು ಡಿವೈಡೆಡ್ ಬೈ ಅರವತ್ತೈದು, ಆರು ಅನು ಡಿವೈಡೆಡ್ ಬೈ ಹತ್ತು ಅಂತ ಇದೆ. ಹದಿಮೂರು ಮೂರಲೇ ಮೂವತ್ತೊಂಬತ್ತು, ಹದಿಮೂರು ಐದಲೇ ಅರವತ್ತೈದು, ಮೂ ಎರಡು ಮೂರಲೇ ಆರು, ಎರಡು ಐದಲೇ ಹತ್ತು, three by five and three by five ಎರಡು ಸಮಾನುಪಾತದಲ್ಲಿವೆ. ಇದರಲ್ಲಿ ಮಧ್ಯಪದಗಳು ಅರವತ್ತೈದು ಲೀಟರ್ ಮತ್ತು ಆರು ಬಾಟಲ್ಗಳು, ಅಂತ್ಯಪದಗಳು ಮೂವತ್ತೊಂಬತ್ತು ಲೀಟರ್ ಹತ್ತು ಬಾಟಲ್ಗಳು. ಸಿ ಎರಡು ಕೆ ಜಿ ಎಂಬತ್ತು ಕೆ ಅನುಪಾತ ಎಂಬತ್ತು ಕೆ ಜಿ ಮತ್ತು ಇಪ್ಪತ್ತೈದು ಕೆ ಜಿ ಅನುಪಾತ ಆರುನೂರ ಇಪ್ಪತ್ತೈದು ಗ್ರಾಮ್. ಇಪ್ಪತ್ತೈದು ಗ್ರಾಮ್ ಅನುಪಾತ ಆರುನೂರ ಇಪ್ಪತ್ತೈದು ಗ್ರಾಮ್. ಎರಡು ಅನುಪಾತ ಎಂಬತ್ತು, ಇಪ್ಪತ್ತೈದು ಅನುಪಾತ ಆರುನೂರ ಇಪ್ಪತ್ತೈದು, ಎರಡು ಒಂದಲೇ ಎರಡು ನಲವತ್ತಲೇ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಇಪ್ಪತ್ತೈದಲೇ ಆರುನೂರ ಇಪ್ಪತ್ತೈದು, ಒನ್ ಬೈ ಒಂದು ಬೈ ನಲವತ್ತು, ಒಂದು ಬೈ ಇಪ್ಪತ್ತೈದು ಇವೆರಡು ಅನುಪಾತಗಳು ಸಮಾನವಿಲ್ಲ. ಆದ್ದರಿಂದ ಇದರಲ್ಲಿ ಮಧ್ಯಪದ ಮತ್ತು ಅಂತ್ಯಪದಗಳನ್ನು ಬರೆಯುವ ಅವಶ್ಯಕತೆ ಇಲ್ಲ. ಇನ್ನು ಡಿ ಎರಡುನೂರು ಮಿಲಿಲೀಟರ್ ಅನುಪಾತ ಎರಡು ಬಿಂದು ಐದು ಲೀಟರ್ ಮತ್ತು ರುಪೀಸ್ ನಾಲ್ಕು ಅನುಪಾತ ರುಪೀಸ್ ಐವತ್ತು ಅಂತ ಇದೆ. ಒಂದು ಲೀಟರ್ ಒಂದು ಸಾವಿರ ಮಿಲಿ ಲೀಟ್ರಿಗೆ ಸಮನಾಗಿದೆ. ಆದ್ದರಿಂದ ಎರಡು ನೂರು ಡಿವೈಡೆಡ್ ಬೈ ಎರಡು ಸಾವಿರದ ಐದುನೂರು. ಇಲ್ಲಿ ಲೀಟರ್ ಇದ್ದದನ್ನು ಮಿಲಿ ಲೀಟರ್ಗೆ ಕನ್ವರ್ಟನ್ನು ಮಾಡಿಕೊಳ್ಳಲಾಗಿದೆ. ನಲವತ್ತು ಬೈ ಐವತ್ತು, ಎರಡು ನೂರು, ನೂರು ಎರಡಲೇ ಎರಡು ನೂರು, ನೂರು ಇಪ್ಪತ್ತೈದಲೇ ಎರಡು ಸಾವಿರದ ಐದುನೂರು, ನ ಎರಡು ಎರಡಲೇ ನಾಲ್ಕು, ಎರಡು ಇಪ್ಪತ್ತೈದಲೇ ಐವತ್ತು, ಎರಡು ಬೈ ಇಪ್ಪತ್ತೈದು, ಎರಡು ಬೈ ಇಪ್ಪತ್ತೈದು, ಈ ಎರಡು. ಆದ್ದರಿಂದ ಈ ಅನುಪಾತಗಳು ಸಮಾನುಪಾತದಲ್ಲಿವೆ. ಮಧ್ಯಪದಗಳು ಎರಡು ಬಿಂದು ಐದು ಲೀಟರ್ ಮತ್ತು ನಾಲ್ಕು ರೂಪಾಯಿ, ಅಂತ್ಯಪದಗಳು ಎರಡುನೂರು ಮಿಲಿ ಲೀಟರ್ ಮತ್ತು ಐವತ್ತು ರೂಪಾಯಿಗಳು. ಇಲ್ಲಿಗೆ ಹನ್ನೆರಡು ಪಾಯಿಂಟ್ ಎರಡರಲ್ಲಿರುವಂತಹ ಎಲ್ಲ ಅಭ್ಯಾಸದ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. Thank you for watching. Bye bye.